ಶಾನುವಳ್ಳಿ ಗ್ರಾಮ ಪಂಚಾಯಿತಿಯಾದ್ಯಂತ ಬರುವಂತಹ ಬೂತ್ಗಳಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆಯಾ?
ನಮ್ಮ ಶಾನುವಳ್ಳಿ ಪಂಚಾಯತಿ ಅಭಿವೃದ್ಧಿಯಲ್ಲಿ ಕುಸಿತ ಆಗಿದೆ.
ಶಿವಕರ್ ಶೆಟ್ಟಿಯವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು, ಇದು ಕಾಂಗ್ರೆಸ್ ಪಕ್ಷದಲ್ಲಿ ಏನೊಂದು ಬಲವರ್ಧನೆ ಆಗ್ತಾ ಇದೆಯಾ, ಏನಾಗ್ತಾ ಇದೆ?
ಯಾವುದೇ ಪ್ರತಿಫಲದ ನಿರೀಕ್ಷೆ ಮಾಡಿ ರಾಜಕಾರಣ ಮಾಡೋರಲ್ಲ. ಜನರಿಗೆ ಪ್ರಾಮಾಣಿಕವಾದ ಕೆಲಸ ಮಾಡಿಕೊಡ್ಬೇಕು, ಅದರಿಂದ ನಾನು ಲಾಭ ಪಡಿಬೇಕು ಅಂತೇಳಿ ಬಂದವರು.
ಯಾವ ಕೆಲಸಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಮತ್ತು ಎಲ್ಲೆಲ್ಲಿ ಲೋಪಗಳಾಗಿದ್ದಾವೆ?
ಕಾಮಗಾರಿಗಳನ್ನು ಮಾಡಿಬಿಟ್ಟು ಆ ಕಾಮಗಾರಿ ಆಗದೆ ಕೆಲವೊಂದಷ್ಟು ಬಿಲ್ ಆಗಿದೆ.
ಹಾಯ್, ಹಲೋ, ನಮಸ್ಕಾರ. ನನ್ನ abhisheksringeri ಎಸ್. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶಾನುವಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಶೃಂಗೇರಿ ಕ್ಷೇತ್ರ ರೈತ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ನವೀನ್ ಕರ್ವಾನೆ ಅವರಿದ್ದಾರೆ. ನವೀನ್ ಕರ್ವಾನೆ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ ನವೀನ್ ಅವರೇ?
ಆರಾಮಿದ್ದೀನಿ.
ಏನು ಶಾನುವಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಮೂರುವರೆ ವರ್ಷಗಳು ಕಳೆದಿರುವಂಥದ್ದು, ಹೇಗಿತ್ತು ಈ ಮೂರುವರೆ ವರ್ಷಗಳ ಆಡಳಿತದಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಕೊಡುಗೆ ಏನು?
ಮೂರುವರೆ ವರ್ಷಗಳಲ್ಲಿ ಮಾನ್ಯ ಶಾಸಕರಾಗಿದ್ದ ರಾಜೇಗೌಡರ ಅನುದಾನದಿಂದ ಈ ಭಾಗದಲ್ಲಿ ನೀರಿನ ಸಮಸ್ಯೆಗಳನ್ನು ನಾನು ಬಗೆಹರಿಸುವಲ್ಲಿ ಶಾಸಕರ ಅನುದಾನಗಳನ್ನು ತಂದುಬಿಟ್ಟು ಏನು ನಮ್ಮ ಶಾನುವಳ್ಳಿ ಪಂಚಾಯತಿಯಲ್ಲಿ ನೀರಿನ ಸಮಸ್ಯೆಗಳು ಎಲ್ಲೂ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಕಡೆಯಲ್ಲೂ ನೀರಿನ ಸಮಸ್ಯೆ ಬಗೆಹರಿಸುವ ಪ್ರಯತ್ನವನ್ನು ಮಾಡಿದ್ವಿ. ಹಾಗೂ ಏನು ಶಾಸಕರ ಕಡೆಯಿಂದ ಮತ್ತು ಸರ್ಕಾರದ ಕಡೆಯಿಂದ ಆಗಬೇಕಾಗಿತ್ತು ಆ ಎಲ್ಲ ಪ್ರಯತ್ನಗಳನ್ನು ಪ್ರಾಮಾಣಿಕವಾಗಿ ಮಾಡಿದ್ವಿ.
ನವೀನ್ ಅವರೇ, ಪ್ರಮುಖವಾಗಿ ಏನು ಮೂರುವರೆ ವರ್ಷಗಳ ಈ ಒಂದು ನಿಮ್ಮ ಆಡಳಿತದಲ್ಲಿ ನಿಮ್ಮದೇ ಶಾಸಕರಿದ್ದು, ಶಾಸಕರಿಗೆ ಕೆ ಆರ್ ಡಿ ಎಲ್ ಅಧ್ಯಕ್ಷ ಕೂಡ ಆಗಿರುವಂಥದ್ದು, ನೀವು ಮೂರುವರೆ ವರ್ಷ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ, ಇನ್ನು ಒಂದೂವರೆ ವರ್ಷಗಳು ಇರುವಂಥದ್ದು. ಈ ಮೂರುವರೆ ವರ್ಷಗಳ ನಿಮ್ಮ ಸದಸ್ಯತ್ವ ಖುಷಿ ತಂದಿದೆ ನಿಮಗೆ?
ನನಗೆ ಈ ರಾಜಕಾರಣದಲ್ಲಿ ಯಾರಿಗೂ ಕೂಡ ಇದು ಸೇವೆ, ಇದರಲ್ಲಿ ಖುಷಿಯಾಗುವಂಥದ್ದು ಭಾಳ ಕಡಿಮೆ ಇದೆ.
ನೀವು ಮಾಡುವ ಕೆಲಸಗಳ ಬಗ್ಗೆ ನಿಮಗೆ ಖುಷಿ ಇದೆಯಾ?
ನಾನು ಮಾಡುವ ಕೆಲಸದ ಬಗ್ಗೆ ನಂಗೆ ತೃಪ್ತಿ ಇದೆ. ನಾನು ನನ್ನ ಕೈಲಾದ ಹೆಚ್ಚು ಏನು ಕೆಲಸಗಳನ್ನು ಮಾಡಬೇಕು, ಜನರಿಗೆ ಆ ಕೆಲಸಗಳನ್ನು ಮಾಡಿಕೊಟ್ಟಿದ್ದೆ ಅನ್ನೋ ಖುಷಿ ಇದೆ. ಆದರೆ ಇನ್ನೂ ಹೆಚ್ಚೆಚ್ಚು ಮಾಡಬೇಕು. ಆಮೇಲೆ ರಸ್ತೆಗಳಲ್ಲಾದಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತು, ಅದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನಗಳನ್ನು ಹಾಕಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನೋ ಭರವಸೆ ಕೂಡ ನಮಗಿದೆ.
ನವೀನ್ ಅವರೇ, ಪ್ರಮುಖವಾಗಿ ಶಾನುವಳ್ಳಿ ಗ್ರಾಮ ಪಂಚಾಯತಲ್ಲಿ ಈಗ ಏನು ಬಿ ಜೆ ಪಿಯ ಬೋರ್ಡ್ ಇರುವಂಥದ್ದು, ನೀವು ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಈ ನಿಮ್ಮ ಒಂದು ಮೂರುವರೆ ವರ್ಷಗಳಲ್ಲಿ ಈ ಶಾನುವಳ್ಳಿ ಗ್ರಾಮ ಪಂಚಾಯಿತಿಯಾದ್ಯಂತ ಬರುವಂತಹ ಬೂತ್ಗಳಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆಯಾ?
ಅಭಿವೃದ್ಧಿ ಕೆಲಸಗಳಲ್ಲಿ ಹಿನ್ನಡೆಯಾಗಿದೆ. ಯಾಕಂದರೆ ಶಾನುವಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಬಂದಿರತಕ್ಕಂಥ ಅನುದಾನ ಜೊತೆಗೆ ಪಂಚಾಯತಿಯ ಎಲ್ಲ ಸದಸ್ಯರು ಒಟ್ಟಾಗಿ ಕೆಲಸ ಮಾಡುವಂಥದ್ರಲ್ಲಿ ಅದರಲ್ಲಿ ಏನಾಗಿದೆ, ನಾವು ಒಂದಷ್ಟು ನಿರೀಕ್ಷೆಯ ಕೆಲಸ ಮಾಡಬೇಕಾಗಿತ್ತು. ಆದರೆ ಇದರಲ್ಲಿ ಕೆಲವೊಂದಷ್ಟು ಭ್ರಷ್ಟಾಚಾರಗಳು ಮತ್ತು ನಾವು ತಿಳುವಳಿಕೆ ಏನು ಇಂಥದ್ದು ಕೆಲಸ ಆಗಬೇಕಂತ ಇತ್ತು, ಅದರಲ್ಲಿ ಲೋಪ ಆಗಿದ್ದರಿಂದ ನಮಗೆ ಅದರಲ್ಲಿ ಕೊರತೆ ಆಯಿತು. ಹಾಗಾಗಿ ನಮ್ಮ ಶಾನುವಳ್ಳಿ ಪಂಚಾಯತಿ ಅಭಿವೃದ್ಧಿಯಲ್ಲಿ ಕುಸಿತ ಆಗಿದೆ.
ನವೀನ್ ಅವರೇ, ಈಗ ನೀವು ಮಾತಾಡ್ತಾ ಹೇಳಿದ್ರಿ ಭ್ರಷ್ಟಾಚಾರ ಹಾಗೂ ಲೋಪ ಆಗಿದೆ ಅನ್ನೋ ಪದವನ್ನು ಬಳಸಿದ್ರಿ. ಈಗ ಯಾವ ಕೆಲಸದಲ್ಲಿ ಹಾಗೂ ಯಾವುದಕ್ಕೆ ಯಾವ ಕೆಲಸಗಳಲ್ಲಿ ಭ್ರಷ್ಟಾಚಾರ ಆಗಿದೆ ಮತ್ತು ಎಲ್ಲೆಲ್ಲಿ ಲೋಪಗಳಾಗಿದ್ದಾವೆ?
ಇಲ್ಲಿ ಶ ಗ್ರಾಮ ಪಂಚಾಯತಿಯಲ್ಲಿ ಶಾಸನಬದ್ಧ ಇರ್ಬೋದು ಮತ್ತು ಹದಿನೈದನೇ ಹಣಕಾಸು ಇರ್ಬೋದು, ವರ್ಗ ಒಂದು ಇರ್ಬೋದು, ಇವೆಲ್ಲದರಲ್ಲೂ ಕೂಡ ಏನು ಹಿಂದಿನ ಪಿ ಡಿ ಒ ಇದ್ದರು, ಆ ಚಂದನ್ ಅನ್ನುವ ಪಿ ಡಿ ಒ ಮತ್ತು ಹಿಂದಿನ ಅಧ್ಯಕ್ಷರು ಏನಿದ್ದರು ಅವರು ಇದರಲ್ಲಿ ಕೆಲವು ಕಾಮಗಾರಿಗಳನ್ನು ಮಾಡಿಬಿಟ್ಟು ಆ ಕಾಮಗಾರಿ ಆಗದೆ ಕೆಲವೊಂದಷ್ಟು ಬಿಲ್ ಆಗಿದೆ.
ಇದು ನಾನು ಗಮನಕ್ಕೆ ಬಂದಾಗ ನಾನು ಎಲ್ಲ ಫೈಲ್ಗಳನ್ನು ನೋಡಿದೆ, ಚೆಕ್ ಮಾಡಿದೆ. ಚೆಕ್ ಮಾಡಿ ಸಂಬಂಧಪಟ್ಟಿರ್ತಕ್ಕಂಥ ಗಮನಕ್ಕೆ ತಂದೆ. ತಂದು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಮತ್ತು ತಾಲೂಕು ಪಂಚಾಯತಿಯಿಂದ ಅದನ್ನು ತನಿಖೆ ಕೂಡ ಆಯಿತು. ತನಿಖೆ ಮಾಡಿದಾಗ ಇ ಒ ಅವರು ಸಿ ಎಸ್ ಸಿ ಒಂದು ರಿಪೋರ್ಟ್ ಕೊಟ್ಟರು, ಇಲ್ಲಿ ಕಾಮಗಾರಿ ಆಗಿದೆ, ಬಹುತೇಕವಾಗಿ ಭ್ರಷ್ಟಾಚಾರ ಕಂಡು ಬರುತ್ತದೆ ಅಂತೇಳಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಕೊಟ್ಟಿದ್ದರಿಂದ ಮುಂದೆ ಏನು ಕ್ರಮ ಆಗಬೇಕು ಅದ್ರ ಬಗ್ಗೆ ನಾವು ಸಂಬಂಧಪಟ್ಟರೆ ತಿಳಿಸಿದ್ದೀವಿ. ಅದು ಏನಾಗುತ್ತೋ ನೋಡ್ತೇವೆ.
ನವೀನ್ ಅವರೇ, ಏನು ವಿಧಾನಸಭೆ ಚುನಾವಣೆ ಮುಗಿತಿದ್ದ ಹಾಗೆ ಇದು ಕೆಲವು ತಿಂಗಳ ನಂತರ, ಇತ್ತೀಚೆಗಷ್ಟೇ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಅಷ್ಟೇನು ಶಾನುವಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರುವಂತಹ ಶಿವಕರ್ ಶೆಟ್ಟಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂಥದ್ದು. ಶಿವಕರ್ ಶೆಟ್ಟಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು ಇದು ಕಾಂಗ್ರೆಸ್ ಪಕ್ಷದಲ್ಲಿ ಏನೊಂದು ಬಲವರ್ಧನೆ ಆಗ್ತಾ ಇದೆಯಾ, ಏನಾಗ್ತಾ ಇದೆ?
ಶಿವಕರ್ ಶೆಟ್ಟರು ಅಂದರೆ ಅವರು ಒಂದು ರೀತಿಯ ರಾಜಕಾರಣಕ್ಕೆ ಒನ್ not eight ಇದ್ದಾಗೆ. ಅವರು ಯಾವುದೇ ಪ್ರತಿಫಲದ ನಿರೀಕ್ಷೆ ಮಾಡಿ ರಾಜಕಾರಣ ಮಾಡೋರಲ್ಲ. ಜನರಿಗೆ ಪ್ರಾಮಾಣಿಕವಾದ ಕೆಲಸ ಮಾಡಿಕೊಡ್ಬೇಕು, ಅದರಿಂದ ನಾನು ಲಾಭ ಪಡಿಬೇಕು ಅಂತೇಳಿ ಬಂದವರು. ನಿರಂತರವಾಗಿ ಯಾವ ಯಾವ ಕೆಲಸ ಆಗಬೇಕು, ಮಾಶಾಸನಗಳನ್ನು ಸಿಗಬೇಕು, ಯಾರಿಗೆ ಅಂಗವಿಕಲರ ವೇತನ ಸಿಗಬೇಕು, ಯಾರಿಗೆ ಯಾವ ಕೆಲಸ ಆಗಬೇಕು ಅಂತೇಳಿ ನಿರಂತರವಾಗಿ ಕೆಲಸ ಮಾಡ್ತಾನೆ ಬಂದವರು. ಹಾಗಾಗಿ ಅವರು ಬಂದು ಬಂದಿದ್ದರಿಂದ ಈ ಭಾಗದಲ್ಲಿ ಒಂದು ರಾಜಕೀಯ ಸಂಚಲನ ಕೂಡ ಸೃಷ್ಟಿಯಾಗಿದೆ. ಹಾಗಾಗಿ ನಮಗೆ ರಾಜಕೀಯ ಶಿವಕರ್ ಶೆಟ್ಟರು ನಮ್ಮ ಈ ಭಾಗದ ಒಂದು ಶಕ್ತಿ.
ನವೀನ್ ಅವರೇ, ಈಗ ನೀವು ಶಿವಕರ್ ಶೆಟ್ಟರು ಒಂದು ಈ ಭಾಗದ ಒಂದು ಶಕ್ತಿ ಅಂತ ಹೇಳಿದ್ರಿ. ಈಗ ಶಿವಕರ್ ಶೆಟ್ಟಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂಥದ್ದು ಕಾಂಗ್ರೆಸ್ನ ಸಂಘಟನೆ ದೃಷ್ಟಿಯಿಂದ ಇದು ಅನುಕೂಲ ಆಗತ್ತಾ?
ನೂರಕ್ಕೆ ನೂರು ಅನುಕೂಲ ಆಗುತ್ತೆ. ಶಿವಕರ್ ಶೆಟ್ಟರ ಜೊತೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರಿದಾರಲ್ಲ, ಅವರೆಲ್ಲರೂ ಕೂಡ ಬಂದು ಅವರಿಗೆ ರಾಜಕೀಯ ಅಂತಲ್ಲ, ಶಿವಕರ್ ಶೆಟ್ಟರು ಅಂತ ಇರ್ತಕ್ಕಂಥ ಅಭಿಮಾನ ಇದೆಯಲ್ಲ, ಆ ಅಭಿಮಾನ ಶಿವಕರ್ ಶೆಟ್ಟರ ಜೊತೆಯಾಗಿ ಶಕ್ತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಬಂದು ಸೇರ್ಕೊಂಡಿದೆ.
ನವೀನ್ ಅವರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಈ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಯಾವ ರೀತಿಯಾಗಿ ಸಂಘಟನೆ ನಡೀತಾ ಇದೆ?
ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಏನು ನಾವು ಸರ್ಕಾರಗಳಿಂದ ಮತ್ತು ನಮ್ಮ ಶಾಸಕರ ಕಡೆಯಿಂದ ಏನು ಕೆಲಸ ಆಗಬೇಕಾಗಿತ್ತು, ನಾನಾಗಲಿ, ಶಿವಕರ ಶೆಟ್ಟರಾಗಲಿ, ಜಯಮ್ಮ ಆಗಲಿ, ಈ ಎಲ್ಲ ಸಮುದಾಯಗಳನ್ನು ಜಾತಿ ಧರ್ಮ ಎಲ್ಲವನ್ನು ಮೀರಿ ನಾವೆಲ್ಲ ಒಂದೇ ಅನ್ನುವಂಥ ಸಿದ್ಧಾಂತದೊಳಗಡೆ ನಾವು ಯಾರನ್ನೂ ಭೇದ ಭಾವ ಮಾಡ್ತಾ ಇಲ್ಲ, ಹೊಟ್ಟೆ ಕಿಚ್ಚಿನ ರಾಜಕಾರಣ ಮಾಡ್ತಾ ಇಲ್ಲ, ಎಲ್ಲರನ್ನೂ ಒಂದಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ನಮ್ಮ ಬಗ್ಗೆ ಪ್ರೀತಿ ವಿಶ್ವಾಸಗಳೆಲ್ಲವೂ ಇದೆ. ಆದ್ದರಿಂದ ಶಿವಕರ್ ಶೆಟ್ಟರು ಈ ಭಾಗದಲ್ಲಿ ನಾನು ಕೂಡ ಒಟ್ಟಾಗಿ ಕೆಲಸ ಮಾಡೋದ್ರಿಂದ ಈ ಭಾಗದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಜನ ನಮ್ಮ ಮೇಲೆ ನಂಬಿಕೆಯನ್ನು ಇಟ್ಟು ಇವರಿಂದ ಇವ್ರ ಜೊತೆ ಇದ್ದರೆ ನಮಗೊಂದು ನ್ಯಾಯ ಸಿಗಬಹುದು, ಉಪಕಾರ ಆಗಬಹುದು ಅಂತೇಳಿ ಒಂದು ನಂಬಿಕೆ ಜನ ಇರುವ ಹಾಗೆ ನಾವು ಹೋಗ್ತಾ ಇದ್ದೀವಿ.
ನವೀನ್ ಅವರೇ, ಒಂದು ಮಾತು ಕೇಳಿ ಬರ್ತಾ ಇದೆ, ಏನು ಚಾವಲ್ಮನೆ ತಾಲೂಕ್ ಪಂಚಾಯತಿ ಕ್ಷೇತ್ರ ಇದೆ, ನಿಲ್ವಾಗ್ಲು, ಶಾನುವಳ್ಳಿ, ಬಂಡಿಗಡ್ಡಿ, ಚಾವಲ್ಮನೆ ಚಾವಲು ಅದೇನೋ ತಾಲೂಕ್ ಪಂಚಾಯತಿ ಕ್ಷೇತ್ರ ಇದೆ. ಇಲ್ಲಿ ಸಾಮಾನ್ಯ ಕೆಟಗರಿ ಬಂದ್ರೆ ನವೀನ್ ಕರ್ವಾನೆ ಅವರು ಕೂಡ ಆಸ್ಪಿರೆಂಟ್ ಅನ್ನೋ ಮಾತಿದೆ. ನವೀನ್ ಅವರೇ ಏನಾದ್ರು ಈ ಒಂದು ಚುನಾವಣೆ ಸ್ಪರ್ಧೆ ಮಾಡುವ ಆಸೆ ಇದೆಯಾ?
ನನಗೆ ನಾನು ಯಾವತ್ತೂ ಚುನಾವಣಾ ರಾಜಕಾರಣವನ್ನು ನಂಬಿ ಬಂದವನಲ್ಲ. ನಾನು ಹೋರಾಟದ ಹಿನ್ನೆಲೆಯನ್ನು ಮತ್ತು ನಾನು ಓದಿರ್ತಕ್ಕಂಥದ್ದು ಹೋರಾಟದ ಪುಸ್ತಕಗಳನ್ನೇ ಮತ್ತು ಗಾಂಧಿ, ಅಂಬೇಡ್ಕರ್, ಇಂಥ ತತ್ವ ಸಿದ್ಧಾಂತಗಳಲ್ಲಿ ಬಂದವನು. ಆದರೆ ಪಕ್ಷ ನನಗೇನಾದರೂ ನೀನು ನಿಲ್ಲಬೇಕು ಅಂತ ಹೇಳಿದರೆ ನಾನು ನಿಲ್ತೇನೆ, ಗೆಲ್ತೇನೆ, ಅದರಲ್ಲಿ ಅನುಮಾನ ಇಲ್ಲ.
ಅಂದ್ರೆ ನಿಮ್ಗೆ ಆಸೆ ಇಲ್ವಾ?
ಆದರೆ
ವೈಯಕ್ತಿಕವಾಗಿ ನವೀನ್ ಕರ್ವಾನೆ ಅವರಿಗೆ ಚುನಾವಣೆ ನಿಲ್ಲುವ ಆಸೆ ಇದೆಯಾ ಇಲ್ವಾ?
ವೈಯಕ್ತಿಕವಾಗಿ ಯಾರು ನಿಂತರೂ ಸಪೋರ್ಟ್ ಮಾಡ್ತೇನೆ, ಎಲ್ಲರೂ.
ನಾನು ನವೀನ್ ಕರ್ವಾನೆ ಅವರಿಗೆ ಕೇಳಿದ್ದು, ನಿಮಗೆ ಆಸೆ ಇದೆಯಾ ಇಲ್ವಾ?
ಇಲ್ಲ, ನನಗೆ ರಾಜಕಾರಣದಲ್ಲಿ ಚುನಾವಣೆ ನಿತ್ಯ ಜನಸೇವೆ ಮಾಡಬೇಕನ್ನುವ ಆಸೆ ನನಗಿಲ್ಲ.
ಆ ನವೀನ್ ಅವರೇ, ಏನು ಶಾನುವಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ಆಗಿದೆ, ಲೋಪ ಆಗಿದೆ ಅನ್ನೋ ಮಾತನ್ನು ಹೇಳಿದ್ರಿ. ನೀವು ಕೂಡ ಕೆಲವೊಂದು ದಾಖಲೆಗಳನ್ನ ತೆಗೆದುಕೊಂಡು ಕೆಲವೊಂದು ಇಲಾಖೆಗಳಿಗೆ ಕಳಿಸಿರೋ ಮಾಹಿತಿ ಕೂಡ ಇದೆ. ಈಗ ನಿಮ್ಮ ಒಂದು ಹೋರಾಟ ಎಲ್ಲಿಗೆ ಬಂದು ನಿಂತಿದೆ ಈಗ?
ಇದು ನಾನು ಪಂಚಾಯತಿ ಮೀಟಿಂಗ್ನಲ್ಲಿ ಎಲ್ಲ ದಾಖಲೆಗಳನ್ನು ನೋಡಿದಾಗ ಕಾಮಗಾರಿ ಆಗದೇ ಇರತಕ್ಕಂಥ ವಿಚಾರ ಬಂತು. ಕೆಲವೊಂದಷ್ಟು ದಾಖಲೆಗಳಲ್ಲಿ ಯಾವುದೇ ಯಾರ್ಯಾರ ಹೆಸರಿಗೂ ಹೋಗಿರ್ತಕ್ಕಂಥದ್ದು ಹಣ, ಕೆಲಸ ಕಾಮಗಾರಿನೇ ಮಾಡದೇ ಇರ್ತಕ್ಕಂಥ ಹೆಸರಿಗೆ ಆ ಹಣ ಸಂದಾಯ ಆಗಿದೆ ಅಂತೇಳಿ ಬಂತು. ಅವೆಲ್ಲವನ್ನು ನೋಡಿದಾಗ ಭಾಳ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಸುಮಾರು ನಾಲ್ಕು ಮುಕ್ಕಾಲು ಲಕ್ಷ ರೂಪಾಯಿ ಹಣ ಭ್ರಷ್ಟಾಚಾರ ಆಗಿದೆ ಅಂತ ಗೊತ್ತಾಯ್ತು ನನಗೆ. ಅದೆಲ್ಲನೂ ಒಟ್ಟು ಮಾಡಿಕೊಂಡು ಇ ಒ ಅವರು ಸಿ ಎಸ್ ರಿಪೋರ್ಟ್ ಮಾಡಿದ್ದಾರೆ, ಸಿ ಎಸ್ ಅವರು ಪ್ರಾಧಿಕಾರಕ್ಕೆ ಹಾಕಿದ್ದಾರೆ, ಪ್ರಾಧಿಕಾರದಿಂದ ಶೋಕಾಸ್ ನೋಟಿಸ್ ಬರೋದೊಂದು ಬಾಕಿ ಇದೆ. ಅದ್ರ ಜೊತೆಗೆ ಆ ಮಾನ್ಯ ಆಯುಕ್ತರಿಗೆ ಕೂಡ ಇದರ ಮಾಹಿತಿಗಳು ಹೋಗಿದೆ. ಆದ್ದರಿಂದ ಬ ಬಹುಶಃ ಪಂಚಾಯತಿ ವ್ಯವಸ್ಥೆ ಒಳಗಡೆ ಯಾರೇ ಆಗಲಿ ಯಾವುದೇ ಒಂದು ಹಣ ದುರುಪಯೋಗ ಆಗಿದೆ ಅಂತಂದರೆ ಇಲ್ಲಿ ರಾಜಕೀಯ ಬರೋಕ್ಕಿಂತನೂ ಯಾವ ರಿಪೋರ್ಟ್ ಆಗಿರ್ತದೆ ಅದರಲ್ಲಿ ಪಿ ಡಿ ಒ ಮತ್ತು ಅಧ್ಯಕ್ಷರು ಸಮಾನ ಹಕ್ಕುದಾರರಾಗಿರ್ತಾರೆ,
ಅಂದ್ರೆ ಆ ಒಂದು ಭ್ರಷ್ಟಾಚಾರಕ್ಕೆ ಪಿ ಡಿ ಒ ಹಾಗೂ ಅಧ್ಯಕ್ಷರು ನೇರ ಕಾರಣ ಅಂತ ಹೇಳ್ತಾ ಇದ್ದೀರಾ?
ನೇರ ಕಾರಣ ಆಗಿರ್ತಾರೆ. ಇದು ಸತ್ಯ, ಇದು ಕಾನೂನು ಪ್ರಕಾರ. ಹಾಗಾಗಿ ಅವರಿಬ್ಬರು ಕೂಡ ಇದರಲ್ಲಿ ನೇರ ಹೊಣೆಗಾರರು. ಯಾಕಂದರೆ ಚೆಕ್ ಸೈನ್ ಆಗ್ತಕ್ಕಂಥವ್ರು ಅಧ್ಯಕ್ಷರು, ಯಾವುದೇ
ಯಾವ ಅಧ್ಯಕ್ಷರು? ಈಗಿನ ಅಧ್ಯಕ್ಷರ, ಮಾಜಿ ಅಧ್ಯಕ್ಷರ?
ಮಾಜಿ ಅಧ್ಯಕ್ಷರು ಮಾಜಿ ಅಧ್ಯಕ್ಷರು ಆವಾಗ ಈಗಿನ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದರು, ಅವರಿಗೂ ಜವಾಬ್ದಾರಿ ಇತ್ತು.
ಓಕೆ
ಅವರು ಯಾವ ಬಿಲ್ ಏನಾಗಿದೆ ಅಂತೇಳಿ ಚೆಕ್ ಅಂತ ಅದನ್ನು ಫೈಲ್ಗಳನ್ನು ಚೆಕ್ ಮಾಡಬೇಕಾಗಿತ್ತು. ಯಾವುದನ್ನು ಮಾಡಲಿಲ್ಲ. ಈಗ ನಾನು ಆ ಉಪಾಧ್ಯಕ್ಷ ಸ್ಥಾನ ನಾನಿದ್ದಿದ್ದರೆ, ಅಧ್ಯಕ್ಷ ಸ್ಥಾನ ನಾನಿದ್ದಿದ್ದರೆ ಯಾವ ಕಾಮಗಾರಿ ಯಾವ ಬಿಲ್ ಆಗಬೇಕಾಗಿತ್ತು ನೋಡ್ತಿದ್ದೆ, ಸ್ಥಳ ಪರಿಶೀಲನೆ ಆಗಬೇಕಿತ್ತು, ಎಲ್ಲಿ ಕೆಲಸ ಮಾಡಿದ್ದೀರಿ, ನನ್ನ ಗಮನಕ್ಕೆ ಬಂದರೆ ಯಾಕೆ ಕೆಲಸ ಮಾಡಿದ್ದೀರಿ ಅದು ಕೇಳಬೇಕಿತ್ತು. ಅದು ಯಾವುದನ್ನು ಕೇಳದೆ ಮಾಡಿದಾರಂತಂದರೆ ಇದರಲ್ಲಿ ನಮ್ಗೆ ಯಾಕೆ ಅನುಮಾನ ಕಂಡುಬಿಟ್ಟು ನಾನು ಅದನ್ನು ಕಾನೂನು ಹೋರಾಟವನ್ನು ಮಾಡಿದ್ದೀನಿ.
ನವೀನವರೇ, ಪ್ರಸ್ತುತ ಶಾನುವಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ಏನು ಬಿಜೆಪಿಯ ಹಿಡಿತದಲ್ಲಿರುವಂಥದ್ದು ಸತತವಾಗಿ ಬಿಜೆಪಿಯಲ್ಲಿ ಗೆಲುವನ್ನು ಸಾಧಿಸ್ತಾ ಇದೆ. ಬಿಜೆಪಿ ಹಿಡಿತದಲ್ಲಿರುವಂತಹ ಶಾನುವಳ್ಳಿ ಗ್ರಾಮ ಪಂಚಾಯತಿಯನ್ನ ಮುಂದಿನ ವರ್ಷ ಬರುತ್ತಿರುವಂತಹ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದು ಸಾಧ್ಯ ಇದೆಯಾ?
ಖಂಡಿತ ಮುಂದಿನ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಖಂಡಿತ ರಚನೆ ಮಾಡುತ್ತೆ. ಯಾಕಂದರೆ ನಮ್ಮ ಬಾಡಿ ಕಾಂಗ್ರೆಸ್ ಆಗತ್ತೆ. ಯಾಕಂದರೆ ಇಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಇದನ್ನು ನಾವು ಪ್ರತಿ ಮನೆ ಮನೆಗೂ ಹೇಳಬೇಕಾಗ್ತದೆ. ಯಾಕಂದರೆ ಜನರ ಹಣ ಜನರ ಹಣ ಪೋಲಾಗಿದೆ ಅಂತಂದರೆ ಗ್ರಾಮ ಪಂಚಾಯತಿ ಹಣ, ಜನರ ಹಣ ಪೋಲಾಗಿದೆ. ಅವರಿಗೆ ಮತ್ತು ಜನ ಓಟ್ ಕೊಟ್ಟು ಗೆಲ್ಲಿಸ್ತಾರ ಇಲ್ಲಿ? ಅದೇ ಅರ್ಥ ಮಾಡ್ಕೋಬೇಕು. ಆಮೇಲೆ ಸುಳ್ಳು ಸಂಭ್ರಮಿಸೋದು ಭಾಳ ಕಡಿಮೆ ದಿನ ಮಾತ್ರ. ಸತ್ಯ ಯಾವತ್ತರ ಒಂದು ಗೊತ್ತಾಗಬೇಕಲ್ಲ, ಆ ಸತ್ಯ ಗೊತ್ತಾಗುವ ಕೆಲಸವನ್ನು ನಾವು ಮಾಡ್ತೇವೆ.
ನವೀನ್ ಅವರೇ, ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ವಿಚಾರಕ್ಕೆ ಅಂತ ಬಂದಾಗ ಕೆಲ ತಿಂಗಳ ಹಿಂದಷ್ಟೇ ಕೆಲವೊಂದು ಗೊಂದಲಗಳು ಸೃಷ್ಟಿಯಾಗಿದ್ದು, ಎರಡೆರಡು ಸಭೆಗಳು ನಡೆದು ಕೆಲವೊಂದು ಬಂಡಾಯ ಸಭೆಗಳು ಕೂಡ ನಡೆದಿದ್ದು. ಈಗ ಪ್ರಸ್ತುತ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಉಂಟಾಗಿದ್ದ ಎಲ್ಲ ಗೊಂದಲಗಳು ಬಗೆಹರಿದಿದೆಯಾ?
ಕಾಂಗ್ರೆಸ್ನಲ್ಲಿ ಎಲ್ಲ ಗೊಂದಲ ಅಂತೇನಲ್ಲ, ಇಲ್ಲಿ ಸಂಘಟನೆ ವಿಚಾರದಲ್ಲಿ ಯಾರಾಗಬೇಕು ಅಂತ ಹೇಳ್ತಕ್ಕಂಥ ಮನಸ್ತಾಪ ಅಂದರೆ ಯಾರು ಆಗಬೇಕು ಅಂತ ಇತ್ತು.
ಮನಸ್ತಾಪ.
ಆದರೆ ಮಾನ್ಯ ಶಾಸಕರು ಇಂಥವ್ರು ಆಗಬೇಕು ಅಂತೇಳಿ ಮಾತು ಕೊಟ್ಟಿದ್ದರು. ಅದರಂತೆ ನಟರಾಜ್ ಅವರು ಈಗ ಅಧ್ಯಕ್ಷರಾಗಿದ್ದರು. ಅವರು ತಾತ್ಕಾಲಿಕ ಅಂತ ಅಧ್ಯಕ್ಷರಾಗಿದ್ದು, ಈಗ ಕುಕ್ಕುಡಿ ರವಿ ಅವರು ಅಧ್ಯಕ್ಷರಾಗುವಂಥದ್ದು ಸಮಯ ಬಂದಿದೆ. ಅವರು ಆಗ್ತಾರೆ. ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮತ್ತೆ ಗಟ್ಟಿಯಾಗಿ ಕಾಂಗ್ರೆಸ್ಸನ್ನು ಕಟ್ತಕ್ಕಂಥ ತಳಮಟ್ಟದಿಂದ ಸಂಘಟನೆ ಮಾಡ್ತಕ್ಕಂಥ ಕೆಲಸವನ್ನು ಆಗ್ತದೆ.
ನವೀನ್ ಅವರೇ, ಪ್ರಮುಖವಾಗಿ ಏನು ಶಾನುವಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿ ಹಾಗೆ ನಿಮ್ಮ ಪಕ್ಷಕ್ಕೆ ಬಂದಿರುವಂತಹ ಶಿವಕರ್ ಶೆಟ್ಟಿ ಅವರ ಗ್ರಾಮ ಪಂಚಾಯತ್ ಸದಸ್ಯತ್ವವನ್ನ ರದ್ದು ಮಾಡಿ ಒಂದು ಆದೇಶ ಬರುತ್ತೆ. ನಂತರ ಅವರು ಹೈಕೋರ್ಟ್ಗೆ ಹಾಕ್ತಾರೆ. ಹೈಕೋರ್ಟ್ನಲ್ಲಿ ಈಗ ಏನು ಆ ರದ್ದು ಮಾಡಿರುವ ಆದೇಶಕ್ಕೆ ಸ್ಟೇ ಸಿಕ್ಕಿರುವಂಥದ್ದು. ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ಶಿವಕರ ಶೆಟ್ಟರು ಜನರ ಕೆಲಸ ಮಾಡಿಕೊಡ್ಲಿಕ್ಕೋಸ್ಕರ ಏನಾಗಿದೆ, ನಾವಾದರೂ ಏನು ಮಾಡ್ತೇವೆ ಅಂತಂದರೆ ಕಾನೂನು ಅನ್ನುವಂಥದ್ದು ಒಂದು ಸರಳ ರೇಖೆಯ ರೀತಿ ಇರುತ್ತೆ. ಅದನ್ನು ಜನರಿಗೆ ಉಪಕಾರ ಮಾಡಿಕೊಡುವಷ್ಟೇ ಆವಾಗ ಸ್ವಲ್ಪ ಬೆಂಡು ಮಾಡಿ ಮಾಡಬೇಕೇ ವಿನಃ ಅದನ್ನು ಮುರಿಬಾರ್ದಿತ್ತು. ಶಿವಕರ್ ಶೆಟ್ಟರು ಏನು ಮಾಡಿದ್ರೆ ಕೆಲವು ಕಾನೂನನ್ನು ಮುರಿದು ಕಾಮಗಾರಿಯನ್ನು ಮಾಡಿಸಿದರು. ಈ ಕಾಮಗಾರಿ ಮಾಡಿಸುವುದೇ ಲೋಪ ಆಗಿತ್ತು, ಆದರೆ ಕಾಮಗಾರಿ ಆಗಿತ್ತು, ಆದರೆ ರೆಕಾರ್ಡ್ ಮೇಂಟೈನ್ ತಪ್ಪಾಗಿತ್ತು. ಆ ರೆಕಾರ್ಡ್ ಮೇಂಟೈನ್ ತಪ್ಪಾಗಿದ್ದರಿಂದ ಅವ್ರ ಮೇಲೆ ಕಾನೂನು ಕ್ರಮ ಆಯಿತು. ಅದಕ್ಕೆ ಅದನ್ನು ಸತ್ಯ ಸತ್ಯತೆಗಳನ್ನು ಇ ಒ ಅವರು, ಸಿ ಎಸ್ ಅವರು ಅದೆಲ್ಲ ಏನು ರಿಪೋರ್ಟ್ ಮಾಡಿದರು. ಅವ್ರ ಗಮನಕ್ಕೂ ಹೋದಾಗ ಓ ಇದು ಕೆಲಸ ಆಗಿದೆ, ಆದರೆ ರೆಕಾರ್ಡ್ ತಪ್ಪಾಗಿತ್ತು, ದಾಖಲೆ ಇಡುವಲ್ಲಿ ತಪ್ಪಾಗಿತ್ತು ಅಂತೇಳಿ ಗೊತ್ತಾಯಿತು. ಅದಕ್ಕೆ ಹೈಕೋರ್ಟ್ ಏನು ಮಾಡಿದೆ, ಇದು ಸರಿಯಾದ ಕ್ರಮ ಅಲ್ಲ ಅಂತೇಳಿ ಸ್ಟೇ ಕೊಟ್ಟಿದೆ. ಆದ್ದರಿಂದ ಶಿವಕರ್ ಶೆಟ್ಟರು ಮತ್ತೆ ಸದಸ್ಯರಾಗಿ ಕೆಲಸ ಮಾಡುವಂಥ ಅವಕಾಶಗಳು ಕಾನೂನಿನಲ್ಲಿ ಸಿಕ್ಕಿದೆ, ಅದಕ್ಕೆ ನ್ಯಾಯ ಸಿಕ್ಕಿದೆ ಅಂತ ಅರ್ಥ.
ನವೀನ್ ಅವರೇ, ಕೊನೆಯದಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು, ನಿಮ್ಮ ಹೋರಾಟ ಆಗಿರ್ಬೋದು, ಹಾಗೆ ಸದಸ್ಯರಾಗಿ ಇನ್ನುಳಿದ ಒಂದೂವರೆ ವರ್ಷದ ನಿಮ್ಮ ಕೆಲಸ, ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಒಟ್ಟಾರೆಯಾಗಿ ನಮ್ಮ ನಿರೀಕ್ಷೆಯಷ್ಟು ಕೆಲಸ ಮಾಡಲಿಕ್ಕೆ ಆಗದಿದ್ರೂ ಕೂಡ ನಮ್ಮ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ, ಯಾರು ಯಾವಾಗ ಫೋನ್ ಮಾಡಿದರೂ ಕೂಡ ನಾನು ಅವರ ಸಮಸ್ಯೆಗಳನ್ನು ಕೇಳ್ತಕ್ಕಂಥ ತಾಳ್ಮೆ ಮತ್ತು ಶಕ್ತಿ ಇದೆ. ಯಾರಿಗೆ ಯಾವ ಕೆಲಸ ಆಗಬೇಕಿತ್ತು ಅದನ್ನು ಯಾವ ಅಧಿಕಾರಿ ಬೇಕಾರಾಗಲಿ ಹೋಗಿ ನಿಂತು ಯಾಕೆ ಮಾಡೋದಿಲ್ಲ ಅಂತೇಳಿ ನಾನು ಹೋಗಿ ನಿಂತು ಮಾಡಿಸ್ಕೊಟ್ಟಿದ್ದೀನಿ. ಜೊತೆಗೆ ಅರಣ್ಯ ಇಲಾಖೆಯ ದೌರ್ಜನ್ಯ ಏನಿಲ್ಲ, ನಿರಂತರವಾಗಿತ್ತು. ನಾವು ಇಲ್ಲಿ ಹೋರಾಟ ಮತ್ತು ನನ್ನ ಗ್ರಾಮ ಪಂಚಾಯತ್ ಸದಸ್ಯ ಆದಮೇಲೆ ಈ ಭಾಗದಲ್ಲಿ ಕೆಲವೊಂದಷ್ಟು ಹೋರಾಟಗಳನ್ನು ಮಾಡಿ ಆಗಿರ್ತಕ್ಕಂಥ ಸಿಮೆಂಟ್ ಬೇಲಿ, ಕಂಬದ ಬೇಲಿ ತಡೆ ಮಾಡಿ ವಾಪಸ್ ಹಾಕಿದ್ದು ಆಗಿರ್ಬೋದು. ಆನಂತರ ಸೆಕ್ಷನ್ ಫೋರ್ ಸೆವೆಂಟೀನ್ ವಿಚಾರದಲ್ಲಿ ಈ ಭಾಗದಲ್ಲಿ ಯಾವುದೇ ಸರ್ವೆ ಸೆವೆಂಟೀನ್ ಸರ್ವೆ ಆಗದೆ ತಡೆದಿದ್ದಿರ್ಬೋದು. ಕಡೂರಿಗೆ ಅರ್ಜಿ ಹಾಕಿಬಿಟ್ಟು ಸ ಸೆಕ್ಷನ್ ಫೋರ್ನ ಬಿಡಿಸ್ಕೊಡುವ ಪ್ರಯತ್ನಗಳನ್ನು ಮಾಡೋದ್ರಲ್ಲಿ ಹೋಗಿದ್ದಿರ್ಬೋದು. ಆಮೇಲೆ ಸುಮಾರು ಜನ ಬಡವರಿಗೆ ಸೆಕ್ಷನ್ ಫೋರ್ ಜಾಗದಲ್ಲಿ ಮನೆ ಕಟ್ಟಲಿಕ್ಕೆ ಆಗಿರಲಿಲ್ಲ. ನಾವು ನಿಂತು ಇದು ಮನೆ ಆಗಬೇಕು, ಮನೆ ಇಲ್ದವರಿಗೆ ಮನೆ ಕೊಡೋದು ನಮ್ಮ ಕರ್ತವ್ಯ ಆಗಬೇಕು ಅಂತೇಳಿ ನಿಂತು ಮಾಡಿಸ್ಕೊಟ್ಟಿರುವಂಥದ್ದಿಲ್ಲ. ಇವೆಲ್ಲ ನಮ್ಗೆ ತೃಪ್ತಿ ಇದೆ.
ನವೀನವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ನೀವು ಸದಸ್ಯರಾಗಿ ಮಾಡಿರುವ ಕೆಲಸಗಳಾಗಿರ್ಬೋದು, ಹಾಗೆ ಶಾನುವಳ್ಳಿ ಗ್ರಾಮ ಪಂಚಾಯತಿ ಆಡಳಿತ, ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ಶಿವಕರ್ ಶೆಟ್ಟಿಯವರು ಪಕ್ಷಕ್ಕೆ ಬಂದಿರುವ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶಾನುವಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೆ ಶೃಂಗೇರಿ ಕ್ಷೇತ್ರ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ನವೀನ್ ಕರ್ವಾನೆ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.